ಹಾಂ.
10:50 ಸರ್ ಬೆಳಗ್ಗೆ.
ಹ್ಞೂ.
ಸೊ ಸ್ವಲ್ಪ ಮಾನಸಿಕ ಒತ್ತಡ ಸರ್, ಟ್ರೀಟ್ಮೆಂಟು ನಡೆದಿತ್ತು ಸರ್. ಒಂದು 5 ತಿಂಗಳು ಆಯ್ತು ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ದೀವಿ ಸರ್.
ಹ್ಞೂ. ಹ್ಞೂ, ಹ್ಞೂ.
ಅದಕ್ಕಿಂತ ಮೊದಲು ಒಂದು ಸಲ ಅಟೆಂಪ್ಟು ಮಾಡ್ಕೊಂಡಿದ್ದೆ ಸರ್.
ಹ್ಞೂ.
ಹಾಸ್ಪಿಟಲ್ ಅವಾಗ ಅಡ್ಮಿಟ್ ಮಾಡಿದ್ದೆವು ಅವಾಗ.
ಏನು ಏನು ಅಟೆಂಪ್ಟ್ ಮಾಡಿ?
ಸೊ ವೇನ್ಸ್ ಕಟ್ ಮಾಡ್ಕೊಂಡಿದ್ದೆ ಸರ್.
ಹ್ಞೂ.
ಲೆಫ್ಟ್ ಹ್ಯಾಂಡ್ ವೇನ್ಸ್ ಕಟ್ ಮಾಡ್ಕೊಂಡಿದ್ದೆ. ಸ್ವಲ್ಪ ಅವನು ಮಾನಸಿಕದಿಂದ ಸ್ವಲ್ಪ ಇದು ಆಗಿದೆ, ಹೋಗಿದೆ ಸರ್.
ಹ್ಞೂ.
ಬಟ್ ಮಾನಸಿಕ ಇದ್ದದ್ನವ್ರಿಗೆ ಅವ್ರಿಗೂ ಡಾಕ್ಟ್ರಿಗೆ ನಾವು ತೋರಿಸ್ತಾ ಇದ್ದೀವಿ ಸರ್.
ಹ್ಞೂ.
ಬಟ್ ಬೆಳಗ್ಗೆ
ಮೊಹಮ್ಮದ್ ನಿನ್ನ ಲೋಗ ಕಾಡ್ತು.
ಹ್ಞೂ.
ಇಲ್ಲ ಸರ್, ಸ್ಟಡೀದಂಥದ್ದು ಯಾವುದು ಏನು ಅವ್ರಿಗೇನು ಸಮಸ್ಯೆ ಇದ್ದಿದ್ದಿಲ್ಲ.
ಹ್ಞೂ.
ಆ್ಯಕ್ಚುಲಿ ಅವನು ಒಬ್ಬ ವೈಸ್ ಸ್ಟೂಡೆಂಟ್. ಅವನಿಗೇನು ಒಂದು ಸಲ, ಒಂದೇ ಒಂದು ಸಲ ರೀಡಿಂಗ್ ಮಾಡಿಬಿಟ್ಟು ಅಂದ್ರೆ ಯಾವ ಎಷ್ಟಾದ್ರೂ ಒಟ್ಟು ನೆನಪು ಆಗ್ತಿದ್ದಿಲ್ಲ. ಬಟ್
ಈಗ ಯಾವುದೇ ರೀಸನ್ ಇಲ್ದೇ ತನ್ನಿಂದ ತಾನೇ ಮಾನಸಿಕ ಹಾಕಿದ.
ಮಾನಸಿಕ ಸರ್. ಮತ್ತು 5-6 ತಿಂಗಳಿಂದ ಮನೆಯಿಂದ ಒಟ್ಟು ಹೊರಗೂ ಬಂದಿದ್ದಿಲ್ಲ ಸರ್.
ಹ್ಞೂ. ಹ್ಞೂ.
ನಾನೇ ಎಲ್ಲಿ ಹೋಗ್ಬೇಕಾಗಿತ್ತು ಬರ್ಬೇಕಾಗ್ತಿತ್ತು, ನಾನೇ ಕರ್ಕೊಂಡು ಹೋಗ್ತಿದ್ದೆ. ಅವ್ನ ಮನ್ಯಾಗ ಕೂತು ಏನು ಮಾಡ್ತೀಯ ಅಂತ ಹೇಳಿ ನಾನೇ ಕರ್ಕೊಂಡು ಹೋಗೋದು ಬರೋದು ಮಾಡ್ತಿದ್ದೆ
ಹ್ಞೂ. ಈ ವೆಪನ್ ಹೆಂಗೆ ಸಿಕ್ತು ನಿಮಗೆ?
ಸರ್. ಅದು ರಾತ್ರಿನೇ ತೊಗೊಂಡು ಇಟ್ಕೊಂಡ, ನಮ್ಗೆ ಗೊತ್ತಾಗಿಲ್ಲ ಸರ್ ಅದು.
ಹ್ಞೂ.
ಸೊ ನಾ ಆ್ಯಸ್ it is ನಾನು ಸೇಫ್ ಸೇಫಸ್ ಅಂತ ಹೇಳಿ ಹೈಡ್ ಮಾಡಿ ಇಡ್ತಿದ್ದೆ ಸರ್ ಅದನ್ನು.
ಹ್ಞೂ.
ಅದು ರಾತ್ರಿನ ನಶ್ಕಿನಾಗ 6 ಗಂಟೆಗೆ ಒಂದು ಸಲ ಎದ್ದು ಕೂತಿದ್ದೆ ಸರ್ ಮೊಬೈಲ್. ಅದಕ್ಕೆ 5 ಗಂಟೆಗೆ ಎದ್ದಿದ್ದ.
ಹ್ಞೂ.
ಎದ್ದು ಯಾಕೆ ಎದ್ದಿಪ್ಪ ಅಂತ ಕೇಳಿದೆ, ಇಲ್ಲ ನನಗೆ ಸ್ವಲ್ಪ ಹೊಟ್ಟೆ ಹಸಿವು ಆಗ್ತದೆ ಅಂತಂದ.
ಹ್ಞೂ.
ಆಮೇಲೆ ನೀರು ಕುಡಿದು ಮಕ್ಕೋತ ಮಕ್ಕೊಂಡು ಮತ್ತೆ 6 ಗಂಟೆಗೆ ನನಗೆ ಮತ್ತೆ ಎಚ್ಚರ ಆಯ್ತು ಸರ್ ಅವಾಜ್ ಮಾಡೋದ್ರಿಂದ.
ಹ್ಞೂ.
ಅವಾಗ ಮೊಬೈಲ್ ನೋಡ್ಕೊತ ಕೂತಿದ್ದಾರೆ.
ಹ್ಞೂ.
ಸೊ ಅವಾಗ ಅದನ್ನು ವೆಪನ್ ತೊಗೊಂಡು ಇಟ್ಕೊಳ ಅಂತ ನನಗೆ ಅನ್ನಿಸ್ಲಾಕತ್ತ ಸರ್ ಅದು.
ಹ್ಞೂ.
ವೆಪನ್ ಅದೇನು ಲೈಸೆನ್ಸ್ಡ್ ಐತಿ ಅಂತ.
ಅಲ್ಲ, ಆಯ್ತು, ಅದೇ ಹೇಳ್ಯಾರ.
Own weapon ಎಲ್ಲಿ ಸಿಕ್ತ ಅನ್ನೋ ಕ್ವಶನ್ ಅದ್ರಾಗ.
ಹಾಂ, ನಿಮ್ಮ ಸೌಂಡ್ ಕೇಳ್ತೀವಿ ಒಳಗೆ.
ಹ್ಞೂ ಸರ್, ನಾನು ನಾಷ್ಟ ಮಾಡ್ಲತ್ತಿದ್ದೆ ಕಿಚನ್ ಒಳಗೆ.
ಹ್ಞೂ.
ಸೊ ನಾವು ಬೆಡ್ರೂಮ್ದಾಗ ಅವ್ನು ಹೋಗ್ಯಾನ ಸರ್. ಯಾವಾಗ ನಮ್ಗೆ ಗೊತ್ತಾಗಿಲ್ಲ.
ಹ್ಞೂ.
ಮಿಸ್ಸಸ್ ಸೊ ಕ್ಲಾಸ್ ನಡ್ಸ್ಕೊತಿದ್ರು ಸರ್. ಅವ್ರು ಅಬ್ಯಾಕಸ್ ಕ್ಲಾಸ್ ನಡೆಸ್ತಾರೆ ಸರ್.
ಹ್ಞೂ. ಹ್ಞೂ.
ಅವ್ರ ಸ್ಟೂಡೆಂಟ್ಸ್ ಬಂದಿದ್ದರು.
ಹ್ಞೂ.
ಸೊ ಆ ಟೈಮ್ದಾಗ ಅವ್ರು ಹೊರಗದಾಳ, ನಾನು ಒಳಗೆ ಒಟ್ಟು ನಾನು ನಾಷ್ಟ ಮಾಡ್ಕೊತ ನಾ ಕೂತಿದ್ದೆ.
ಹ್ಞೂ.
ಒಮ್ಮೆ ಆವಾಜ್ ಬಂತು, ನಾ ಹೊರಗೆ ಬಂದೆ. ಬಂದು ನೋಡಿದ್ರಾಗ ಯಾರೂ ಇದ್ದಿದ್ದಿಲ್ಲ.
ಹ್ಞೂ.
ಆಮೇಲೆ ಇವೆಲ್ಲ ಸ್ಟೂಡೆಂಟ್ಸ್ ಆ್ಯಸ್ it is ಅವರು ಎಲ್ಲ ತಮ್ಮ ತಾವು ಪಾಠ ಮಾಡ್ಕೊತ ಕೂತಿದ್ರು. ನಾ ಬೆಡ್ರೂಮ್ ಕಡೆ ನೋಡಿದೆ, ಡೋರ್ ಲಾಕ್ ಇತ್ತು.
ಹ್ಞೂ. ಹ್ಞೂ.
ಡೋರ್ ಲಾಕ್ನ ನಾನು ತೆಗಿಲಕ್ಕೆ ಹೋದೆ, ಲಾಕ್ ಒಳಗಿಂದ ಲಾಕ್ ಮಾಡ್ಕೊಂಡಿದ್ದೆ ಸರ್.
ಹ್ಞೂ.
ಆಮೇಲೆ ಮತ್ತೊಂದು ಅಲ್ಲೇ ಇದು ಅಲ್ಲೇ ಮತ್ತೆ ಆಜು ಬಾಜು ಇದ್ದವರು ಅವ್ರು ಕರೆದ ಕೇಶಿಂದ ಲಾಕ್ ಅಂದ್ ಡೋರ್ ಮುರಿದಿವ್ರಿ.
ಮೂರು ಒಳಗೆ ಹೋದ್ರಿ?
ಮುರಿದು ಒಳಗೆ ಹೋದ್ವಿ ಸರ್.
ಹ್ಞೂ.
ಮುರಿದು ಒಳಗೆ ಹೋದ್ರಾಗೆ ಸೊ ಅಷ್ಟೊತ್ತಿಗೆ
ಇಲ್ಲಿ ಕರ್ಕೊಂಬಂದ್ರಿ.
ಡೆತ್ ಆಗೇ ಬಿಟ್ಟಿದೆ.
ಆಯ್ತು, ಆಯ್ತು.
ಅಷ್ಟೇ.
ತರದ್ರಾಗ ಇದಾಗೈತಿ.
ಹಾಂ.